ಕರಾವಳಿ ಜಿಲ್ಲೆಗಳ ಸೌಹಾರ್ದ ವಾತಾವರಣ ಸೃಷ್ಟಿಗೆ kpcc ನಿಯೋಗ ಉಡುಪಿ ಕೃಷ್ಣಮಠ, ಜಾಮಿಯಾ ಮಸೀದಿ, ಮದರ್ ಆಫ್ ಸಾರೋಸ್ ಚರ್ಚಿಗೆ ಭೇಟಿ ಕೊಟ್ಟು ನಂತರ ವಿವಿಧ ಸಂಘ ಸಂಸ್ಥೆಗಳ ಸಭೆಯನ್ನು ನಡೆಸಿ ಬಳಿಕ ಮಾಧ್ಯಮಗಳ ಜೊತೆ ಮಾತನಾಡಿದ ನಿಯೋಗದ ಪ್ರಮುಖರು ಅಂತಿಮ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಉಡುಪಿ ಜಿಲ್ಲೆಯ 2 ದಿನದ ಪ್ರವಾಸದ ಬಗ್ಗೆ ಮಾಧ್ಯಮಗಳ ಜೊತೆ ಮಾತನಾಡಿದರು. ಬಳಿಕ ಕಾಂಗ್ರೆಸ್ ನಾಯಕರಾದ ವಿಆರ್ ಸುದರ್ಶನ್ ಮಾತನಾಡಿ, ಕೋಮು ಸೂಕ್ಷ್ಮ ಜಿಲ್ಲೆ ಶಿಕ್ಷಣದ ಮುಂದೆ ಇದೆ. ಹೇಟ್ ಸ್ಪೀಚಸ್ಗೆ ಯಾವುದೇ ರೀತಿಯ ಬೆಂಬಲ ಪ್ರಚಾರ ಕೊಡದಿದ್ದರೆ ಕರಾವಳಿ ಅಭಿವೃದ್ಧಿಗೆ ಸಹಾಯವಾಗುತ್ತದೆ. 2% ಜನ ವಾತಾವರಣ ಅಧ್ವಾನ ಮಾಡುವುದು, 90% ಜನ ಮೌನ ವಹಿಸೋದು ನಡೆಯುತ್ತಿದೆ. ಒಂದೇ ಪಕ್ಷದ ಗೆಲುವು ಜಿಲ್ಲೆಯ ಅಭಿವೃದ್ಧಿಗೆ ಅಪಾಯಕಾರಿ. ಕರಾವಳಿ ಜನರು, ಮತದಾರರು ಪರಿವರ್ತನೆಯಾಗಬೇಕು. ಸಾಮಾಜಿಕ ಜವಾಬ್ದಾರಿ ನಿರ್ವಹಿಸಲು ಕಾಂಗ್ರೆಸ್ಗೆ ಅವಕಾಶ ಮಾಡಬೇಕು ಎಂದು ಹೇಳಿದರು.
ಸೊ ಇಲ್ಲಿ ಒಂದು 2-3 ಜನ ಕಾಂಗ್ರೆಸ್ಸಿನ MLAs ಇದ್ರೆ, ಇನ್ನೊಂದು 2 ಜನರು ಬೇರೆ ಪಕ್ಷದವರಿದ್ರೆ ಅದು ಬ್ಯಾಲೆನ್ಸ್ ಆಗುತ್ತೆ. ಒಂದು ಆಡಳಿತ ಮಾಡ್ತಕ್ಕಂಥ ಜನರು ಎಷ್ಟು ಮುಖ್ಯ ಆಗುತ್ತೋ, ವಿರೋಧ ಮಾಡ್ತಕ್ಕಂಥ ಜನರು ಅಷ್ಟೇ ಇದ್ರೆ ಅದು ಜನರಿಗೆ ಒಳ್ಳೇದಾಗುತ್ತೆ, ಜಿಲ್ಲೆಗೆ ಒಳ್ಳೇದಾಗುತ್ತೆ. ಒಂದೇ ಪಕ್ಷದ ಶಾಸಕರುಗಳನ್ನ ಆ ಜಿಲ್ಲೆನಲ್ಲಿ ಅಷ್ಟು ಜನರನ್ನ ಎಲೆಕ್ಟ್ ಮಾಡಿದ್ರೆ ಅದು ಅಪಾಯಕಾರಿ. ಯಾರಿಗೆ ಅಪಾಯಕಾರಿ ಅಂತ ಹೇಳಿದ್ರೆ ಜಿಲ್ಲೆಯ ಅಭಿವೃದ್ಧಿಗೆ, ಜಿಲ್ಲೆಯ ಸೌಹಾರ್ದತೆಗೆ, ಜಿಲ್ಲೆಯ ಸಂಘಟನೆಗೆ. MLAs ಅವರನ್ನೇ ಎಲೆಕ್ಟ್ ಮಾಡುವಂಥದ್ದು, MPsನ್ನು ಕೂಡ ಅವ್ರನ್ನೇ ಎಲೆಕ್ಟ್ ಮಾಡಿದ್ರೆ ಅದೇನು ಪ್ರಯೋಜನ ಆಗೋದಿಲ್ಲ ಅಂತ ಹೇಳಿ ಜನರು ಆಲೋಚನೆಯನ್ನ ಮಾಡಬೇಕು. ಹಾಗಾಗಿ ಪ್ರಜಾಪ್ರಭುತ್ವ ಗಟ್ಟಿಗೊಳಿಸ್ಕೊಳ್ಬೇಕಾದ್ರೆ ಒಂದು ಜನರಲ್ಲೂ ಕೂಡ ಒಂದು ಪರಿವರ್ತನೆ ಆಗಬೇಕು.
ನಂತರ ರಾಜ್ಯಸಭಾ ಸದಸ್ಯರಾದ ಡಾಕ್ಟರ್ ನಾಜೀರ್ ಹುಸೇನ್ ಮಾತನಾಡಿ, ಬುದ್ಧಿವಂತರ ಜಿಲ್ಲೆಯಲ್ಲಿ ಕೋಮುಗಲಭೆ ನಡೆಯುತ್ತಿರುವುದು ಚಿಂತೆಯ ವಿಚಾರವಾಗಿದೆ. ಆರ್ಥಿಕ ಹೊಡೆತ ಹೂಡಿಕೆಗೆ ಹಿನ್ನಡೆಯಾಗುತ್ತಿದೆ. ಗಲಭೆಕೋರರಿಗೆ ಸೂಕ್ತ ಶಿಕ್ಷೆ, ಕಾನೂನು ಕ್ರಮ ಆಗಬೇಕು. ಕಾಂಗ್ರೆಸ್ ಸಂಘಟನೆಗಳ ಬಗ್ಗೆ 3 ದಶಕದ ಹಿಂದಿನ ದಿನಗಳನ್ನು ನೆನಪು ಮಾಡಿಕೊಳ್ಳಬೇಕು ಎಂದು ಹೇಳಿದರು. ಮರಳು, ಡ್ರಗ್ಸ್ ಮಾಫಿಯಾಗಳ ಮೇಲೆ ನಿಗಾ ವಹಿಸಬೇಕು. ಎಲ್ಲಾ ಕೊಲೆ ಪ್ರಕರಣಗಳನ್ನು ಗಂಭೀರವಾಗಿ ಪರಿಗಣಿಸುತ್ತದೆ ಎಂದು ಹೇಳಿದರು.
ಟ್ಯಾಕ್ಸ್ ಪೇಯಿಂಗ್ ಡಿಸ್ಟ್ರಿಕ್ಟ್ಸ್ ಆಗಿತ್ತು ಇದು. ಇವಾಗ ನಾವು ಇಡೀ ದೇಶದಲ್ಲಿ ಏನಾದ್ರು ಒಂದು ದೊಡ್ಡ ಗಲಾಟೆ ಆದರೆ, ಅವಾಗ ಇಂಟರ್ನ್ಯಾಷ್ನಲಿ ಅದು ಪಬ್ಲಿಷ್ ಆದರೆ, ಇಂಟರ್ನ್ಯಾಷನಲ್ ನ್ಯೂಸ್ ಆದರೆ ನಮಗೆ ಅವಾಗ ಏನು ಅನಿಸುತ್ತೆ, ಟಕ್ ಫಸ್ಟ್ ಹೊಡ್ತಾ ಬೀಳೋದು ಇನ್ವೆಸ್ಟ್ಮೆಂಟ್ ಬರಲ್ಲ, ಹೊರಗಡೆಯಿಂದ ಕಾರ್ಪೊರೇಟ್ ಸೆಕ್ಟರ್ ಅವ್ರು ಬರಲ್ಲ, ಹೊರಗಿನ ಜನರು ಇಲ್ಲಿ ಬಂದು ಟೂರಿಸಮಿಗೆ ಬರಲ್ಲ. ಈ ಮಲ್ಟಿ ಆ್ಯಕ್ಟಿವಿಟಿಗೆ ಏನು ಹೊಡ್ತಾ ಬೀಳುತ್ತೆ, ಅದೇ ಥರ ಈ ಭಾಗದಲ್ಲಿ ಏನು ವಾತಾವರಣ ಸೃಷ್ಟಿ ಆಗಿದೆ, ಆಮೇಲೆ ಈ ಡೆವಲಪ್ಮೆಂಟ್ಸ್ ಎಲ್ಲ ಏನಾಗ್ತಾ ಇದೆ, ಅದನ್ನು ತಗೊಂಡು ಇಲ್ಲಿನ ಎಕನಾಮಿಕ್ ಆ್ಯಕ್ಟಿವಿಟಿ ಕೂಡ ಹೊಡ್ತಾ ಬೀಳ್ತಾ ಇದೆ.